ಅವ್ರ ಅಪ್ಪ ಬಂದ್ರು ಸಂವಿಧಾನ ಬದಲಾಯಿಸಕ್ ಆಗಂಗಿಲ್ಲ ಅಂತ ಹೇಳಿ Actor Kishore ಅವರು ಯಾವುದೋ ಒಂದು ರಿಪೋರ್ಟ್ ಬಂತಂತ ಹೇಳಿ ನಿಮ್ಮ ಮಾತಿನ ತೆವಲ ತೀರಿಸ್ಕೋಬ್ಯಾಡ್ರಿ.
ಇವ್ರ ಅಪ್ಪ ಬಂದ್ರು ಸಂವಿಧಾನ ಬದಲಾವಣೆ ಬದಲಾವಣೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ
ವಾಸ್ತವವಾಗಿ ನಿಜಾಂಶ ಏನೈತಂತ ತಿಳ್ಕೊಂಡು ಮಾತಾಡ್ರಿ. ಈಗಷ್ಟ ಅಂತಲ್ಲ, ಅವ್ರು ಭಾಳ ಸಲಾನು ಏನೇನೋ ಮಾತಾಡಿ ಹೀರೋ ಆಗಕ್ ಹೊಂಟಿದ್ರು. ಇವ್ರಿಗೆ ಅಷ್ಟ ಬೇಕಿತ್ತು, ಏನಾರ ಒಂದು ಮಾತಾಡಿ ಹೀರೋ ಆಗ್ಬೇಕಿತ್ತು. ಎಲ್ಲೋ ಹಾರ್ಕೊಂಡು ಬಂದಿದ್ ಸುದ್ದಿಗೆ ನೀವು ಇಷ್ಟು ದೊಡ್ಡ ಗಂಟಲೆ ಮಾತಾಡ್ತಿರಲ್ರಿ. ಅಂದಂಗ ಕಿಶೋರ್ ಸರ, ಇದನ್ನ ಯಾರ್ಯಾರ ಅಧಿಕೃತವಾಗಿ ಒಂದು ಹುದ್ದೆ ಒಳಗಿರೋರು ಹೇಳ್ಯಾರೇನ್ರಿ? ನಮಸ್ಕಾರ ರೀ. Actor Kishore ಅವರು ಭಾಳಷ್ಟು ಪಿಕ್ಚರ್ನಾಗ ವಿಲನ್ ಆಗಿ ಆಕ್ಟ್ ಮಾಡ್ಯಾರ. ಕನ್ನಡದಾಗನು ಭಾಳ ಪಿಕ್ಚರ್ದಾಗ ನಟನೆ ಮಾಡ್ಯಾರ. ನಾವು ಎಲ್ಲರೂ ಅವ್ರನ್ನ ನೋಡೀವಿ. ಖರೆ ಅವ್ರು ಈಗ ನಿಜ ಜೀವನದಾಗ ಹೀರೋ ಆಗಕ್ ಹೊಂಟಾರ. ಈಗಷ್ಟ ಅಂತಲ್ಲ, ಅವ್ರು ಭಾಳ ಸಲಾನು ಏನೇನೋ ಮಾತಾಡಿ ಹೀರೋ ಆಗಕ್ ಹೊಂಟಿದ್ರು. ಈಗ ಮತ್ತೊಮ್ಮೆ ಅಂಥದ ಒಂದು ಸಾಹಸ ಮಾಡ್ಯಾರ ನೋಡ್ರಿ. ಅಂದಂಗ ಅವ್ರು ಏನ್ ಹೇಳಿದ್ರು ಅನ್ನೋದ್ ನಾವು ಮೊದ್ಲು ನೋಡ್ಕೊಂಬರ್ರಿ, ಆಮೇಲೆ ಅವ್ರು ಏನ್ ಹೇಳಿದ್ರಂತ ನಿಮಗ ಅರ್ಥ ಆಗಂಗ ನಾ ಹೇಳ್ತನು.
ಅಲ್ಲೇನೋ ಇದೆ ಇದೆ ಅಂತ ತೋರಿಸಿ, ಏನೂ ಇರಲ್ಲ ಅಲ್ಲಿ. ಸೊ ಅಲ್ಲಿದೆ, ಇಲ್ಲಿದೆ, ಇಲ್ಲಿದೆ, ಅದಿದೆ, ಇದಿದೆ ಅಂತ ಹೇಳ್ತಾ ಇರ್ತಾರೆ. ಸುಮ್ಮನೆ ಇವೆಲ್ಲ ಡೈವ್ ಡೈವರ್ಷನ್ ಟೆಕ್ನಿಕ್ಸ್ ಅಷ್ಟೇ, ಯಾವಾಗಲೂ ಮಾಡ್ತಾರೆ ಅಷ್ಟೇ. ಈ ಊರಲ್ಲಿ ಇವ್ರ ಅಪ್ಪ ಬಂದ್ರು ಸಂವಿಧಾನ ಬದಲಾವಣೆ ಬದಲಾವಣೆ ಮಾಡೋಕ್ಕಾಗಲ್ಲ. ಯಾಕಂದರೆ ಬಾ ಭಾರತದ ಜನಗಳ ಪ್ರಜ್ಞೆ ಅಷ್ಟೊಂದೆಲ್ಲ ಹಾಳಾಗಿಲ್ಲ. ಇವ್ರು ಏನೇ ಡೈವರ್ಟ್ ಮಾಡಿದ್ರು ಅದು ತುಂಬ ಒಂದು ಸರ್ಟನ್ ಕ್ಲಾಸ್ಗೆ ಅಷ್ಟೇ ಸೀಮಿತವಾಗಿದೆ.
ನೋಡಿದ್ರಲ್ರಿ ಕಿಶೋರ್ ಕುಮಾರ್ ಅವ್ರು ಏನ್ ಹೇಳಿದ್ರು ಅಂತ ಹೇಳಿ, ಅವ್ರ ಅಪ್ಪ ಬಂದ್ರು ಸಂವಿಧಾನ ಬದಲಾಯಿಸಕ್ ಆಗಂಗಿಲ್ಲ ಅಂತ ಹೇಳಿ. ಅಂದಂಗ ಇವ್ರು ಯಾಕೆ ಹಿಂಗ್ ಹೇಳಿದ್ರು ಗೊತ್ತೇನ್ರಿ? ಕೆಲವೊಂದಿಷ್ಟು ಸುದ್ದಿ ಹರಿದಾಡತ್ತಾವ. ಪ್ರಯಾಗ್ರಾಜಿಂದ ಬಂದಾವಂತ್ರಿ ಅವು. ಐದ್ನೂರ ಒಂದು ಪುಟದ್ದು ಸಂವಿಧಾನ ರೆಡಿ ಆಗೈತಂತ, ಅದಕ್ಕೆ ಪ್ರೇರಣೆ ಮನುಸ್ಮೃತಿ ಅಂತ. ಅದಷ್ಟಲ್ರಿ, ಮನುವಾದದಿಂದನ ಈ ಒಂದು ಹೊಸ ಸಂವಿಧಾನ ರೆಡಿ ಆಗೈತಂತ. ಈಗ ಅದನ್ನ ಬಳಕೆಗೆ ತರೋರದಾರಂತ. ಹಿಂಗೊಂದು ಸುದ್ದಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಕುಂಭಮೇಳದಿಂದ ಹೊರಗೆ ಬಂದೈತಿ. ಅದನ್ನ ನಂಬಿಕೊಂಡ ಕಿಶೋರ್ ಕುಮಾರ್ ಅವರು ತಮ್ಮ ಬಾಯಿ ಚಪ್ಪಲ ತೀರಿಸ್ಕೊಳತ್ತಾರ. ಇವ್ರಿಗೆ ಅಷ್ಟ ಬೇಕಿತ್ತು, ಏನಾರ ಒಂದು ಮಾತಾಡಿ ಹೀರೋ ಆಗ್ಬೇಕಿತ್ತು. ಈಗ ಇದನ್ನ ಸುದ್ದಿ ಮಾಡ್ಕೊಂಡು ದೊಡ್ಡ ಗಂಟೆಲ್ಲೇ ಮಾತಾಡತ್ತಾರ. ಅಂದಂಗ ಕಿಶೋರ್ ಸರ, ಇದನ್ನ ಯಾರ್ಯಾರ ಅಧಿಕೃತವಾಗಿ ಒಂದು ಹುದ್ದೆ ಒಳಗಿರೋರು ಹೇಳ್ಯಾರೇನ್ರಿ ಅಥವಾ ಸರ್ಕಾರ ಹೇಳೈತೋ? ಅದೆಲ್ಲ ಯಾಕ್ರಿ ನೀವು ಯಾವಾಗ್ಲೂ ವಿರೋಧ ಮಾಡೋ ಒಂದು ಪಕ್ಷ ಏನಾರ ಹೇಳೈತೇನ್ರಿ? ಇಲ್ಲ, ಎಲ್ಲೋ ಹಾರ್ಕೊಂಡು ಬಂದಿದ್ದ ಸುದ್ದಿಗೆ ನೀವು ಇಷ್ಟು ದೊಡ್ಡ ಗಂಟಲೆ ಮಾತಾಡ್ತಿರಲ್ರಿ. ಮತ್ತು ಬಾಯ್ ಬಿಟ್ರ ನಾ ನಿಷ್ಪಕ್ಷಪಾತಿ ಅದೀನಿ, ನನಗೆ ಯಾವುದೂ ಪಕ್ಷ ಸಂಬಂಧ ಬರಂಗಿಲ್ಲ, ತಪ್ಪಿದ್ರ ಅದನ್ನ ಖಂಡಿಸ್ತೀನಿ ಅಂತೀರಿ. ಅಂದಂಗ ನಿಮಗೆ ಯಾಕೆ ಯಾವಾಗ್ಲೂ ಒಂದಾ ಪಕ್ಷದ ತಪ್ಪು ಕಾಣಿಸ್ತಾವು? ಬ್ಯಾರೆ ಪಕ್ಷ ಆಯ್ತು, ಬ್ಯಾರೆ ಸರ್ಕಾರ ಆಯ್ತು, ಏನೂ ತಪ್ಪೇ ಮಾಡಂಗಿಲ್ಲೇನು? ನೀವು ಬರೀ ಒಂದೇ ಒಂದು ಪಕ್ಷದ ತಪ್ಪನ ಉದ್ದುದ್ದ ಉದ್ದುದ್ದ ಪೇಜ್ ಗಂಟ್ಲೆ ಬರೀತೀರಿ. ಪುಣ್ಯಕ್ಕ ನಿಮ್ಮ ಟ್ವಿಟರ್ ಯಾರೋ ಹ್ಯಾಕ್ ಮಾಡಿದ್ರು, ಅದು ಬಂದಾಗ ಹೋತು. ಖರೆ ಉಳ್ಕಾದ ಸೋಷಿಯಲ್ ಮೀಡಿಯಾದಾಗ ನಿಮ್ಮ ಪೇಜ್ ಗಂಟ್ಲೆ ಪೋಸ್ಟ್ಗಳನ್ನ ನಾವು ನೋಡ್ತೀವಿ. ಇನ್ನ ಕಿಶೋರ್ ಸರ, ನಿಮಗೊಂದು ವಿಷಯ ಹೇಳ್ತೀನಿ ಕೇಳ್ರಿ. ಸಂವಿಧಾನ ಬದಲಾಯಿಸಾಕ ಆಗಂಗಿಲ್ಲ, ಎಲ್ಲಾರ್ಗಿ ಗೊತ್ತಿರೋ ಅಂಥದ್ದೈತಿ. ಅಂದಂಗೆ ಈಗ ಯಾರೋ ಬದಲಾಯಿಸಾಕು ಹೊಂಟಿಲ್ರಿ.
ಖರೆ ಖರೆ ಹೇಳ್ಬೇಕಂದ್ರ ಸಂವಿಧಾನ ಬದಲಾಯಿಸಿದವರು, ಮೇಜರ್ ಆಗಿ ಬದಲಾವಣೆ ಮಾಡಿದವ್ರು ಯಾರ್ರೀ? ನಿಮಗ್ ಗೊತ್ತಿಲ್ದಂತ್ರು ಇರಂಗಿಲ್ಲ, ಗೊತ್ತಿದ್ದು ಗೊತ್ತಿಲ್ದಂಗಿರೋ ನಿಮ್ಮಂತವ್ರಿಗೋಸ್ಕರ ನಾನ ಹೇಳ್ತೇನೆ ಕೇಳ್ರಿ. ಸಾವಿರದ ಒಂಬೈನೂರ ಎಪ್ಪತ್ತಾರರಾಗ ಒಂದು ಇನ್ಸಿಡೆಂಟ್ ಆಯ್ತು. ಅದಕ್ಕ ತುರ್ತು ಪರಿಸ್ಥಿತಿ ಅಂತ ಕರೆದ್ರು. ಒಂದಲ್ಲ ಎರಡಲ್ಲ ಹದಿನೆಂಟು ತಿಂಗಳು ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇರಿದ್ರು. ಪೂರ್ತಿ ಸಂವಿಧಾನನ ಬದಲಾವಣೆ ಆದಂಗ ಆತು ಹದಿನೆಂಟು ತಿಂಗಳು. ಇದು ನಿಮಗ್ ಕಾಣಿಸ್ಲಿಲ್ಲೇನ್ರಿ? ನಿಮಗ್ ಕಾಣಿಸ್ಲಿಕ್ಕ ಹೋತು. ಯಾರಪ್ಪ ಈ ಬದಲಾವಣೆ ಮಾಡಿದ್ರು ನೀವ ಹೇಳ್ರಿ. ಅಂಬೇಡ್ಕರ್ ಅವ್ರು ಬರ್ದಿದ್ದ ಸಂವಿಧಾನದಾಗ ವಕ್ಫ್ ಅನ್ನೋ ಹೆಸರ ಇರ್ಲಿಲ್ಲ, ಅಲ್ಲಿ ಬದಲಾವಣೆ ಮಾಡಿದ್ರು. ಅಂದಂಗ ಯಾರಪ್ಪ ಈ ಬದಲಾವಣೆ ಮಾಡಿದ್ರು? ಇಷ್ಟಕ್ಕನು ಸುಮ್ಮಾಗ್ಲಿಲ್ರಿ. ಎರಡ್ ಸಾವಿರದ ಹದಿಮೂರಕ್ಕ ಸರ್ವಾಧಿಕಾರಿನ ಆಗ್ಬಿಡ್ತು ವಕ್ಫ್ ಬೋರ್ಡ್. ಅಂದಂಗ ಅವಾಗ ಯಾರಪ್ಪ ಇದ್ರು? ಯಾರಪ್ಪ ಈ ಸರ್ವಾಧಿಕಾರಿ ಕೊಟ್ರು? ಇದು ಸಂವಿಧಾನ ಬದಲಾವಣೆ ಅಲ್ಲೇನ್ರಿ? ಇನ್ನು ವಕ್ಫ್ ಯಾರಿಗೋಸ್ಕರ ಬಂದಿದ್ರದು? ಮುಸಲ್ಮಾನರಿಗೋಸ್ಕರ ಹೌದಿಲ್ರಿ ಬಂದಿದ್ದು. ನೀವು ನೋಡಿದ್ರೆ ದೊಡ್ಡ ಗಂಟಲ್ಲೇ ಹಿಂದೂ ರಾಷ್ಟ್ರ ಮಾಡಾಕ್ ಹೊಂಟಾರ, ಮುಸಲ್ಮಾನರನ್ನ ಎರಡನೇ ದರ್ಜೆ ಪ್ರಜೆ ಮಾಡಾಕ್ ಹೊಂಟಾರ ಅಂತ ಮಾತಾಡ್ತೀರಿ. ಈ ವಕ್ಫ್ ಬಂದ್ಮೇಲ ಎರಡನೇ ದರ್ಜೆ ಪ್ರಜೆ ಯಾರಾದ್ರಿ? ಇವೆಲ್ಲ ಬಿಡ್ರಿ, ನಿಮ್ಮ ಕಣ್ಣಿಗೆ ಕಾಣಿಸಲ್ದಂಥವು ಇರಬೇಕು. ಖರೆ ನಿಮಗೆ ಬುದ್ಧಿ ಬಂದು ನಿಮಗೆ ತಿಳುವಳಿಕೆ ಬಂದು ಈಗೇನು ದೊಡ್ಡ ಗಂಟ್ಲೆ ವಾಕ್ ಸ್ವಾತಂತ್ರ್ಯ ಐತಿ, ನಾನು ಅಭಿವ್ಯಕ್ತಿ ಸ್ವಾತಂತ್ರ್ಯ ವ್ಯಕ್ತಪಡಿಸ್ತೀನಿ ಅಂತಿರಲ್ಲ, ಅಷ್ಟು ತಿಳುವಳಿಕೆ ಬಂದ ಮೇಲನ ಮೊನ್ನೆ ಮೊನ್ನೆನ ಸಿದ್ದರಾಮಯ್ಯ ಸಾಹೇಬ್ರು ಒಂದು ಕಾನೂನು ಮಾಡಿದ್ರು. ಸಿದ್ದರಾಮಯ್ಯ ಸಾಹೇಬ್ರು ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ಒಳಗ ಐವತ್ತು ಪರ್ಸೆಂಟ್ ವಿದ್ಯಾರ್ಥಿಗಳಿದ್ರ ಅಷ್ಟ ಅದಕ್ಕೆ ಸೌಲಭ್ಯಗಳು ಸಿಗ್ತಾವು ಅಂತ ಒಂದ ನಿಯಮ ಇತ್ತು. ಮೊನ್ನೆ ಎರಡು ತಿಂಗಳಿಂದ ಸಿದ್ದರಾಮಯ್ಯ ಸಾಹೇಬ್ರು ಅದನ್ನ ರದ್ದು ಮಾಡಿದ್ರು. ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ಒಳಗ ಎಷ್ಟು ಪರ್ಸೆಂಟಾಗಿ ವಿದ್ಯಾರ್ಥಿಗಳು ಇರ್ಲಿ, ಅದಕ್ಕೆ ಸಿಗಬೇಕಾದ ಸೌಲಭ್ಯಗಳೆಲ್ಲ ಸಿಗ್ತಾವಂತ ಅನೌನ್ಸ್ ಮಾಡ್ಬಿಟ್ರು. ಇದು ಸಂವಿಧಾನದ ಬದಲಾವಣೆನ ಒಂದು ಭಾಗ ರೀ. ಇದು ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ರಿ. ಅಂದಂಗ ನಿಮ್ ಪ್ರಕಾರ ಇದನ್ನ ಯಾರಪ್ಪ ಬಂದು ಬದಲಾವಣೆ ಮಾಡಿದ್ರಿ? ಮತ್ತೆ ನೀವು ನಿಷ್ಪಕ್ಷಪಾತಿಲ್ಲ, ಇದ್ರ ಬಗ್ಗೆ ಮಾತಾಡ್ಬೇಕಿತ್ತು, ಯಾಕೆ ಮಾತಾಡ್ಲಿಲ್ಲ? ಕಿಶೋರ್ ಕುಮಾರ್ ಅವರ ಇಷ್ಟೆಲ್ಲಾ ಕೇಳಿಸ್ಕೊಂಡ್ರಿ ಸಂವಿಧಾನ ಬದಲಾವಣೆ. ಸುಮ್ಮನ ಒಂದ್ ಎರಡ ಮೂರ ಹೇಳಿ ನಿಮಗ್ ಭಾಳ ಅದಾವ, ನಿಮಗೆಲ್ಲ ಗೊತ್ತಿರಲ್ದೇನಿಲ್ಲ. ಖರೆ ಈ ಎಲ್ಲಾ ಬದಲಾವಣೆ ಯಾರಪ್ಪ ಮಾಡಿದ್ರಿ? ಅವರಪ್ಪ ಬಂದ್ರು ಸಂವಿಧಾನ ಬದಲಾವಣೆ ಮಾಡಕ್ ಆಗಂಗಿಲ್ಲ ಅಂತೀರಿ. ಇದೆಲ್ಲಾನು ಯಾರಪ್ಪ ಮಾಡಿದ್ ಹೇಳ್ಬಿಡ್ರಿ. ಮಂದಿನೂ ಉತ್ಸುಕತೆಯಿಂದ ಕಾಯಕತ್ತಾರ ನಿಮ್ ಬಾಯ್ಲೆ ಈ ಉತ್ತರ ಕೇಳಕ, ಯಾರಪ್ಪ ಬದಲಾವಣೆ ಮಾಡ್ಯಾರು ಅಂತ ಹೇಳಿ. ಯಾವುದೋ ಒಂದು ರಿಪೋರ್ಟ್ ಬಂತಂತ ಹೇಳಿ ನಿಮ್ಮ ಮಾತಿನ ತೆವಲ ತೀರಿಸ್ಕೋಬ್ಯಾಡ್ರಿ. ವಾಸ್ತವವಾಗಿ ನಿಜಾಂಶ ಏನೈತಂತ ತಿಳ್ಕೊಂಡು ಮಾತಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.